Hello and welcome to the channel. ನಾನು Rashmith. ಈ ವಿಡಿಯೋದಲ್ಲಿ ನಾವೊಂದು ಹೆಜ್ಜಿಂಗ್ ಸ್ಟ್ರಾಟಜಿನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಕ್ರಿಯೇಟ್ ಮಾಡಿದ ನಂತರ ಯಾವ ರೀತಿ ಅದನ್ನು ಬ್ಯಾಕ್ ಟೆಸ್ಟ್ ಮಾಡೋದು ಅನ್ನೋದನ್ನು ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು Instagram ಹಾಗೆ WhatsApp ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನಮಗೆ ಯಾವುದೊಂದು ಸ್ಟ್ರಾಟಜಿಯ ಐಡಿಯಾ ಬಂದಾಗ ಅದನ್ನು ಡೈರೆಕ್ಟಾಗಿ ಲೈವ್ ಮಾರ್ಕೆಟಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಸ್ಟ್ರಾಟಜಿಯ ಅಡ್ವಾಂಟೇಜ್ ಅದೇ ರೀತಿ ಡಿಸ್ಅಡ್ವಾಂಟೇಜ್ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಬ್ಯಾಕ್ ಟೆಸ್ಟ್ ಮಾಡಬೇಕಾಗುತ್ತೆ ಅಥವಾ ಒಂದು ಫಾರ್ವರ್ಡ್ ಟೆಸ್ಟ್ ಮಾಡಬೇಕಾಗುತ್ತೆ. ಫಾರ್ವರ್ಡ್ ಟೆಸ್ಟ್ ಮಾಡಲಿಕ್ಕಿಂತ ಮುಂಚೆ ಬ್ಯಾಕ್ ಟೆಸ್ಟ್ ಮಾಡಿದರೆ ಆ ಸ್ಟ್ರಾಟಜಿಯ ಅಡ್ವಾಂಟೇಜ್ ಹಾಗೆ ಡಿಸ್ಅಡ್ವಾಂಟೇಜ್ ಗೊತ್ತಾಗುತ್ತೆ. ನಾವು ಆ ಸ್ಟ್ರಾಟಜಿಯನ್ನು ಫೈನ್ ಟ್ಯೂನ್ ಮಾಡ್ಬೋದು. ಅದಾದ ನಂತರ ಒಂದಷ್ಟು ಫಾರ್ವರ್ಡ್ ಟೆಸ್ಟ್ ಮಾಡ್ಬೋದು. ರಿಯಲ್ ಮನಿಯನ್ನು ಹಾಕಿ ಟ್ರೇಡ್ ಮಾಡಲಿಕ್ಕಿಂತ ಮುಂಚೆ ಸ್ವಲ್ಪ ಫಾರ್ವರ್ಡ್ ಟೆಸ್ಟ್ ಕೂಡ ಮಾಡ್ಬೋದು. ಫಾರ್ವರ್ಡ್ ಟೆಸ್ಟ್ ಮಾಡಲಿಕ್ಕಿಂತ ಮುಂಚೆ ಒಂದಷ್ಟು ಬ್ಯಾಕ್ ಟೆಸ್ಟ್ ಮಾಡಿದರೆ ಬೆಟರ್. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾವೊಂದು ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡಿಕೊಂಡು ಬ್ಯಾಕ್ ಟೆಸ್ಟ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ನಾವು ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಅಲ್ಗೋ ಟೆಸ್ಟ್ ಅನ್ನೋದೊಂದು ಪ್ಲಾಟ್ಫಾರ್ಮನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ. ಇದೇ ರೀತಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿದೆ. ಸ್ಟಾಕ್ ಮಾರ್ಕೆಟ್ ಇದೆ, ಅದೇ ರೀತಿ ಆಪ್ಷನ್ ಅಂತ ಒಂದು ಪ್ಲಾಟ್ಫಾರ್ಮ್ಗಳಿದೆ. ಈ ರೀತಿಯ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಕರೆಂಟ್ಲಿ ಅಲ್ಗೋ ಟೆಸ್ಟಲ್ಲಿ ಈ ರೀತಿ ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡುವ ಫೆಸಿಲಿಟಿ ಫ್ರೀ ಇದೆ. ಸೊ ಹಾಗಾಗಿ ಈ ಪ್ಲಾಟ್ಫಾರ್ಮನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. algotest.in ಅಂತ ಒಂದು ವೆಬ್ಸೈಟ್. ಆ ಸೈಟ್ಗೆ ಬಂದಾಗ ನೀವು ಈ ರೀತಿಯ ಒಂದು ಇಂಟರ್ಫೇಸನ್ನು ನೋಡ್ತೀರಿ. ಸೊ ನೀವು ಇಲ್ಲಿ ಬ್ಯಾಕ್ ಟೆಸ್ಟನ್ನು ಮಾಡಬೇಕಂತ ಹೇಳಿದರೆ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಇಲ್ಲಿ ಸೈನ್ ಅಪ್ ಅಂತ ಕೊಟ್ಟರೆ ನೀವು ನಿಮ್ಮ ನೇಮ್, ಮೊಬೈಲ್ ನಂಬರ್, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ OTPಯನ್ನು ಕೊಟ್ಕೊಂಡು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಅಕೌಂಟ್ ಕ್ರಿಯೇಟ್ ಆದ ನಂತರ ನೀವು ಇಲ್ಲಿ ಲಾಗಿನ್ ಆದರೆ ಆಯಿತು. ನಿಮ್ಮ ಅಕೌಂಟ್ ಥ್ರೂ ಲಾಗಿನ್ ಆದರೆ ನೀವು ಈ ಸೈಟಲ್ಲಿ ಬ್ಯಾಕ್ ಟೆಸ್ಟನ್ನು ಮಾಡ್ಬೋದು. ನಾನು ಆಲ್ರೆಡಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನಾನು ಲಾಗಿನ್ ಆಗ್ತೀನಿ. ಸೊ ಲಾಗಿನ್ ಆದ ನಂತರ ಈ ರೀತಿಯ ನೀವು ಒಂದು ಇಂಟರ್ಫೇಸ್ಗೆ ಬರ್ತೀರಿ. ನೀವು ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಸಿಮ್ಯುಲೇಟರ್ ಅಂತ ಇದೆ, ಬೀಟಾ ಟೆಸ್ಟಿಂಗಲ್ಲಿದೆ ಮೇ ಬಿ. ಹಾಗಾಗಿ ಇದು ಫ್ರೀ ಇರ್ಬೋದು, ನೆಕ್ಸ್ಟ್ ಇದು ಪೇಯ್ಡ್ ಆಗ್ಬೋದು. ಬೇರೆ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡುವಂಥದ್ದು ಈ ಇಂಟ್ರಾಡೇಲಿ ಅಥವಾ ಪೊಸಿಷನಲ್ ಸ್ಟ್ರಾಟಜಿಯನ್ನು ನಾವು ಆಟೋಮೆಟಿಕ್ ಆಗಿ ಬ್ಯಾಕ್ ಟೆಸ್ಟ್ ಮಾಡುವಂಥ ಫೆಸಿಲಿಟಿ ಈ ಸೈಟಲ್ಲಿ ಪೇಯ್ಡೇ ಇದೆ. ಬಟ್ ಸಿಮ್ಯುಲೇಟರ್ ಆಪ್ಷನ್ ಏನಿದೆ ಇದು ಆ್ಯಸ್ ಆಫ್ now free ಇದೆ. ನೆಕ್ಸ್ಟ್ ಮೇ ಬಿ ಪೇಯ್ಡ್ ಆದರೂ ಆಗ್ಬೋದು. ಸೊ ಆ ಸಿಮ್ಯುಲೇಟರ್ ಆಪ್ಷನ್ಗೆ ಬಂದಾಗ ಇಲ್ಲಿ ನಮಗೆ ಆಪ್ಷನ್ಗಳು ಸಿಗುತ್ತೆ ಬ್ಯಾಕ್ ಟೆಸ್ಟನ್ನು ಮಾಡಲಿಕ್ಕೆ. ಸೊ ಇಲ್ಲಿ ಆಪ್ಷನ್ ಚೈನ್ ಅಂತ ಬರ್ತಾ ಇದೆ ನೋಡಿ. ಅದಕ್ಕಿಂತ ಕೆಳಗಡೆ ಬ್ಯಾಂಕ್ ನಿಫ್ಟಿ ಅಂತ ಇದೆ. ಬೈ ಡಿಫಾಲ್ಟ್ ಬ್ಯಾಂಕ್ ನಿಫ್ಟಿ ಬರ್ತಾ ಇದೆ. ಅದೇ ರೀತಿ ಬೇರೆ ಬೇರೆ ಇಂಡೆಕ್ಸ್ಗಳು ಬರ್ತಾ ಇದೆ. ಯಾವ್ಯಾವ ಇಂಡೆಕ್ಸಲ್ಲಿ ಆಪ್ಷನ್ ಟ್ರೇಡ್ ಆಗುತ್ತೆ ಆ ಇಂಡೆಕ್ಸ್ಗಳು ಬರ್ತಾ ಇದೆ. ಸೊ ಅದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಫಸ್ಟಿಗೆ. ಸೊ ನನಗೆ ನಿಫ್ಟಿ ಬೇಕು ಅಂತಿದ್ರೆ ನಾನು ನಿಫ್ಟಿಯನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ನಾನೇನು ಮಾಡ್ತೀನಿ, ನನ್ನ ಸ್ಟ್ರಾಟಜಿ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ನಿಫ್ಟಿ ಎಕ್ಸ್ಪೈರಿಯ ಮುಂಚಿನ ದಿನ, ಫಾರ್ ಎಕ್ಸಾಂಪಲ್ ನಿಫ್ಟಿ ಎಕ್ಸ್ಪೈರಿ ಗುರುವಾರ ಇದೆ, ನಾನು ಬುಧವಾರ 10 ಗಂಟೆಗೆ ಒಂದು ಸ್ಟ್ರ್ಯಾಂಗಲನ್ನು ಅಥವಾ ಒಂದು ಐರನ್ ಕಾಂಡ್ರನ್ನು ಕ್ರಿಯೇಟ್ ಮಾಡ್ತೀನಿ ಅಂತ ಇರುತ್ತೆ. ಐರನ್ ಕಾಂಡ್ರನ್ನು ಕ್ರಿಯೇಟ್ ಮಾಡಿ ನೆಕ್ಸ್ಟ್ ಆ ರೇಂಜ್ ಬ್ರೇಕ್ಔಟ್ ಆದರೆ ನೆಕ್ಸ್ಟ್ ಅಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ತೀನಿ ಅಂತ ಇರುತ್ತೆ. ಸೊ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡೋದಾದರೆ ಯಾವ ರೀತಿ ಈ ಹಿಂದೆ ಆ ಸ್ಟ್ರಾಟಜಿ ಬೇರೆ ಬೇರೆ ಎಕ್ಸ್ಪೈರಿಯಲ್ಲಿ ಯಾವ ರೀತಿ ವರ್ಕ್ ಆಗಿದೆ ಅನ್ನೋದನ್ನು ನಾನು ನೋಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ನಿಫ್ಟಿಯನ್ನು ಸೆಲೆಕ್ಟ್ ಮಾಡ್ತೀನಿ. ನಿಫ್ಟಿಯನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ನಿಮಗೆ ಡೇಟ್ ಆ್ಯಂಡ್ ಟೈಮ್ ಸಿಗುತ್ತೆ. ನೀವು ಇಲ್ಲಿ ಡೇಟ್ ಸೆಲೆಕ್ಟ್ ಮಾಡಬೇಕಾಗತ್ತೆ, ಯಾವ ದಿನಕ್ಕೆ ನೀವು ಬ್ಯಾಕ್ ಟೆಸ್ಟ್ ಮಾಡಬೇಕು ಅಂತ. ಇಲ್ಲಿ ಬೇರೆ ಬೇರೆ ದಿನಕ್ಕೆ ನೀವು ಇಲ್ಲಿ ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ರೀಸೆಂಟ್ ಎಕ್ಸ್ಪೈರಿಯನ್ನು ತಗೊಳ್ತೀನಿ ಅಂತ ಇಟ್ಕೊಳ್ಳಿ. ಸೊ ಹಾಗಾದರೆ 4th recent expiry ಆಗುತ್ತೆ, ಏಪ್ರಿಲ್ 4th. ಅದೇ ರೀತಿ ಸೊ ನಾನು ಈ ಸ್ಟ್ರಾಟಜಿಯನ್ನು 3 ಏಪ್ರಿಲಲ್ಲಿ ಇಂಪ್ಲಿಮೆಂಟ್ ಮಾಡಿದೆ ಅಂತ ಇಟ್ಕೊಳ್ಳಿ. ನೀವು ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಡೇಟ್ ಸೆಲೆಕ್ಟ್ ಮಾಡಿ ಕನ್ಫರ್ಮ್ ಮಾಡಿ. ನೆಕ್ಸ್ಟ್ ಇಲ್ಲಿ ಟೈಮನ್ನು ಕೂಡ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. 3 ಏಪ್ರಿಲ್ ದಿನ ಯಾವ ಟೈಮ್ಗೆ ಈ ಸ್ಟ್ರಾಟಜಿಯನ್ನು ನೀವು ಇಂಪ್ಲಿಮೆಂಟ್ ಮಾಡ್ತೀರಿ ಅಂತ. ಸೊ ನಾನೇನು ಮಾಡಬೇಕಾಗತ್ತೆ, ಇಲ್ಲಿ ಟೈಮನ್ನು ಸೆಲೆಕ್ಟ್ ಮಾಡಬೇಕು. 10 ಕೊಟ್ಟೆ, 10.1 ಇದೆ, ಡನ್ ಕೊಟ್ಟೆ. ಇಲ್ಲಿ ಈ ಟೈಮನ್ನು ನೀವು ಪ್ಲಸ್ ಮೈನಸ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಪ್ಲಸ್ ಮೈನಸ್ ಸಿಂಬಲ್ ಇದೆ ನೋಡಿ, ಪ್ಲಸ್ 1 ಮಿನಿಟ್ ಮೈನಸ್ ಮಾಡ್ಬೋದು. ಅದೇ ರೀತಿ ಪ್ಲಸ್ 1 ಮಿನಿಟ್ ಪ್ಲಸ್ ಮಾಡ್ಬೋದು. ಪ್ಲಸ್ ಮಾಡಿದರೆ 10:02 ಆಗುತ್ತೆ ಇಲ್ಲಿ. ಅದೇ ರೀತಿ ನಾನು ಎಕ್ಸಾಕ್ಟ್ಲಿ 10 ಗಂಟೆಗೆ ಇದನ್ನು ಸೆಟ್ ಮಾಡ್ತೀನಿ. ಈ ರೀತಿ ಟೈಮನ್ನು ಸೆಟ್ ಮಾಡಿದಾಗ ಸಿಂಬಲೆಲ್ಲ ಸೆಲೆಕ್ಟ್ ಮಾಡ್ತೀನಿ. ಅದೇ ರೀತಿ ಡೇಟ್ ಹಾಗೆ ಟೈಮನ್ನು ಸೆಟ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಸಿಂಬಲ್ ಕೆಳಗಡೆ ಬೇರೆ ಬೇರೆ ಎಕ್ಸ್ಪೈರಿ ಇದೆ. ಸೊ ನನಗೆ ರೀಸೆಂಟ್ ಎಕ್ಸ್ಪೈರಿ ಬೇಕು, 4th ಏಪ್ರಿಲ್ನ ಎಕ್ಸ್ಪೈರಿ ಬೇಕು. ಸೊ ಅದಕ್ಕೆ ನಾನು 4th ಏಪ್ರಿಲನ್ನು ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟ್ ನಿಮಗೆ 10th ಏಪ್ರಿಲ್ನ ಎಕ್ಸ್ಪೈರಿ ಬೇಕು ಅಂತಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಬೇರೆ ಬೇರೆ ಎಕ್ಸ್ಪೈರಿ ಇದೆ. ಸೊ ನನಗಿಲ್ಲಿ 4th expiry ಬೇಕು. ಸೊ ನಾನು 4th expiry select ಮಾಡಿದಾಗ ಇಲ್ಲಿ 4th ಎಕ್ಸ್ಪೈರಿಯ ಆಪ್ಷನ್ ಚೈನ್ ಬಂತು. ಏಪ್ರಿಲ್ 3 10 ಗಂಟೆಗೆ ಆಪ್ಷನ್ ಪ್ರೈಸ್ ಯಾವ ರೀತಿ ಇತ್ತು ಅಂತ ಇಲ್ಲಿ ಆಪ್ಷನ್ ಚೈನ್ ಬಂತು. ಸೊ ಇದರ ಆಧಾರದ ಮೇಲೆ ನಾನೀಗ ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ಬೋದು. ಸೊ 4th expiry 10 ಗಂಟೆಗೆ ನಿಫ್ಟಿಯ ಆಪ್ಷನ್ ಚೈನ್ ಯಾವ ರೀತಿ ಇತ್ತು ಅಂತ ಇಲ್ಲಿ ನಿಮಗೆ ಬಂತು. ಇಲ್ಲಿ ಮಿಡ್ಲಲ್ಲಿ ಸ್ಟ್ರೈಕ್ ಪ್ರೈಸ್ ಸಿಗ್ತಾ ಇದೆ ನಿಮಗೆ. ಅದೇ ರೀತಿ ಈ ಸೈಡಲ್ಲಿ ಪುಟ್ ಆಪ್ಷನ್ ಇದೆ, ನೆಕ್ಸ್ಟ್ ಇಲ್ಲಿ ಕಾಲ್ ಆಪ್ಷನ್ ಇದೆ, ಅದರ ಡೆಲ್ಟಾ ಕೂಡ ಬರ್ತಾ ಇದೆ. ಸೊ ನಾನೇನು ಮಾಡ್ತೀನಿ, OTM ಆಪ್ಷನನ್ನು ಸೆಲ್ ಮಾಡ್ತೀನಿ. ನನಗೆ ಐರನ್ ಕೌಂಟರ್ ಮಾಡಬೇಕು ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ನಾನು 21 ರುಪೀಸ್ನ ಪುಟ್ ಆಪ್ಷನನ್ನು ಸೆಲ್ ಮಾಡ್ತೀನಿ. 5 ಲಾಟ್ ಸೆಲ್ ಮಾಡಿದೆ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ 100 ಪಾಯಿಂಟ್ ಬಿಟ್ಟು ಹೆಜ್ಜನ್ನು ಬೈ ಮಾಡ್ತೀನಿ ನಾನು. ಅದೇ ರೀತಿ ಕಾಲನ್ನು ಕೂಡ ನಾನು ಸೆಲ್ ಮಾಡ್ತೀನಿ 25 ರುಪೀಸಲ್ಲಿ. ನೆಕ್ಸ್ಟ್ 100 ರುಪೀಸ್ ಬಿಟ್ಟು ಹೆಜ್ಜನ್ನು ಕೂಡ ನಾನಿಲ್ಲಿ ಬೈ ಮಾಡ್ತೀನಿ. ಇಲ್ಲಿ ನನ್ನ ಸ್ಟ್ರಾಟಜಿ ರೆಡಿ ಆಯಿತು ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ಸ್ಟ್ರಾಟಜಿಯ ಪೇ ಆಫ್ಗಳು ಬಂತು. ಇಲ್ಲಿ ನೀವು ನೋಡ್ಬೋದು ಮ್ಯಾಕ್ಸ್ ಪ್ರಾಫಿಟ್ ಎಷ್ಟಾಗುತ್ತೆ ಈ ಸ್ಟ್ರಾಟಜಿಯಲ್ಲಿ, ಮ್ಯಾಕ್ಸ್ ಲಾಸ್ ಎಷ್ಟಾಗುತ್ತೆ, ಎಕ್ಸ್ಪೈರಿ ಡೇ ದಿನ. ಅದೇ ರೀತಿ ನಿಮಗೆ ಮಾರ್ಜಿನ್ ಎಷ್ಟು ಬೇಕು ಅಂತ ತೋರಿಸ್ತಾ ಇದೆ. ಬಟ್ ಇದು ಅಪ್ರಾಕ್ಸಿಮೇಟ್ ಮಾರ್ಜಿನ್ ಅಲ್ಲ, ಈ ಮಾರ್ಜಿನ್ ರಾಂಗ್ ಇದೆ. ಅದೇ ರೀತಿ ಈ ಸ್ಟ್ರಾಟಜಿ ರಿಸ್ಕ್ ರಿವಾರ್ಡ್, ಅದೇ ರೀತಿ ನನ್ನ ಸ್ಟ್ರಾಟಜಿಯ ಬ್ರೇಕ್ ಇವನ್ ಪಾಯಿಂಟ್, ಯಾವ ಪಾಯಿಂಟ್ಗಿಂತ ಮೇಲೆ ಸ್ಪಾಟ್ ಪ್ರೈಸ್ ಹೋದರೆ ನನಗೆ ಲಾಸ್ ಆಗುತ್ತೆ ಅಂತ ತೋರಿಸ್ತಾ ಇದೆ. ಸೊ ಕರೆಂಟ್ಲಿ ಸ್ಪಾಟ್ ಪ್ರೈಸ್ 22,392 ಇದೆ ಈ ಟೈಮಲ್ಲಿ. ನೆಕ್ಸ್ಟ್ 22,526ಕ್ಕೆ ಹೋದರೆ ಹೈಯರ್ ಲೆವೆಲಲ್ಲಿ ನಮಗೆ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಲೋವರ್ ಲೆವೆಲಲ್ಲಿ 22,174ಕ್ಕೆ ಬಂದರೆ ನಮಗೆ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ ಅಂತ ಈ ಸ್ಟ್ರಾಟಜಿ ಕರೆಂಟ್ಲಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಆಪ್ಷನ್ ಚೈನ್ ಹಾಗೆ ಪೊಸಿಷನ್ ಅಂತ ಒಂದು ಟ್ಯಾಬ್ ಇದೆ. ಆ ಪೊಸಿಷನ್ ಟ್ಯಾಬ್ಗೆ ಬಂದಾಗ ನೀವು ಆ್ಯಡ್ ಮಾಡಿದಂಥ ಸ್ಟ್ರೈಕ್ ಪ್ರೈಸ್ಗಳು ಇಲ್ಲಿ ಬಂತು. ಇಲ್ಲಿ ನಿಮಗೆ ಆ್ಯಡ್ ಅಲರ್ಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡಿದರೆ ನೀವು ಪ್ರತಿಯೊಂದು ಸ್ಟ್ರೈಕ್ ಪ್ರೈಸ್ಗೂ ಸ್ಟಾಪ್ ಲಾಸನ್ನು ಹಾಕಿ ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಬೋದು, ಟಾರ್ಗೆಟನ್ನು ಕೂಡ ಹಾಕಿ ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿ ಓವರ್ ಆಲ್ ಸ್ಟಾಪ್ ಲಾಸನ್ನು ಕೂಡ ಹಾಕ್ಕೊಳ್ಬೋದು. ಈ ಸ್ಟ್ರಾಟಜಿಯಲ್ಲಿ ನನಗೆ ಇಷ್ಟು ಪ್ರಾಫಿಟ್ ಆದರೆ ನಾನು ಎಕ್ಸಿಟ್ ಮಾಡ್ತೀನಿ, ಇಷ್ಟು ಲಾಸ್ ಆದರೆ ಎಕ್ಸಿಟ್ ಮಾಡ್ತೀನಿ ಅಂತ ಹಾಕ್ಕೊಂಡು ಬ್ಯಾಕ್ ಟೆಸ್ಟ್ ಕೂಡ ಮಾಡ್ಕೊಳ್ಬೋದು. ಅದು ನಿಮಗೆ ಬಿಟ್ಟ ವಿಷಯ. ಬಟ್ ಅದನ್ನು ಹಾಕ್ಕೊಳ್ಬೇಕು ಅಂತಿಲ್ಲ, ನೀವು ಇಲ್ಲಿ ಮ್ಯಾನ್ಯುವಲಿ M to M ಅನ್ನು ನೋಡಿಕೊಂಡ್ರು ಆಗುತ್ತೆ. ಬಟ್ ನೀವು ಇಂಡಿವಿಜುವಲ್ ಪ್ರೈಸನ್ನು ಟ್ರ್ಯಾಕ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತಿದೆ, ಆ ರೀತಿ ಸ್ಟಾಪ್ ಲಾಸನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ಕೊಳ್ಬೋದು. ಇದರ ಸ್ಟಾಪ್ ಲಾಸ್ ಎಷ್ಟು ಅಂತ ನೀವು ಇಲ್ಲಿ ಮೆನ್ಷನ್ ಕೂಡ ಮಾಡ್ಕೊಳ್ಬೋದು. ನೀವು ನೆಕ್ಸ್ಟ್ ಬ್ಯಾಕ್ ಟೆಸ್ಟ್ ಮಾಡ್ತಾ ಹೋದಾಗೆ ಆ ಲೆವೆಲ್ ಹಿಟ್ ಆದರೆ ನಿಮಗೆ ಇಲ್ಲಿ ನೋಟಿಫೈ ಆಗುತ್ತೆ. ಸೊ ನೆಕ್ಸ್ಟ್ ಏನು ಯಾವ ರೀತಿ ಬ್ಯಾಕ್ ಟೆಸ್ಟ್ ಮಾಡೋದು, ಇಲ್ಲಿ ಟೈಮ್ ಇದೆ. 10 ಗಂಟೆಗೆ ನೀವು ಈ ರೀತಿ ಒಂದು ಸ್ಟ್ರಾಟಜಿನ ಇಂಪ್ಲಿಮೆಂಟ್ ಮಾಡಿದ್ರಿ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಟೈಮನ್ನು ನೀವು ಜಾಸ್ತಿ ಮಾಡ್ತಾ ಹೋಗಬೇಕಾಗತ್ತೆ. ನೀವು 1 ಮಿನಿಟಲ್ಲಿ ಜಾಸ್ತಿ ಮಾಡ್ಬೋದು, 5 ಮಿನಿಟಲ್ಲಿ ಜಾಸ್ತಿ ಮಾಡ್ಬೋದು, 15 ಮಿನಿಟಲ್ಲಿ ಕೂಡ ಜಾಸ್ತಿ ಮಾಡ್ಬೋದು. ಸೊ ನಾನೀಗ 5 ಮಿನಿಟಲ್ಲಿ ಜಾಸ್ತಿ ಮಾಡಿದೆ ಅಂತ ಇಟ್ಕೊಳ್ಳಿ. 10:05ಕ್ಕೆ ನೆಕ್ಸ್ಟ್ ಆ 10 ಗಂಟೆಗೆ ನಾನು 3 ಏಪ್ರಿಲ್ ದಿನ ಇಂಪ್ಲಿಮೆಂಟ್ ಮಾಡಿದರೆ 10:05ಕ್ಕೆ ನನ್ನ ಸ್ಟ್ರಾಟಜಿ ಏನಾಗ್ತಾ ಇತ್ತು ಅಂತ ಇದು ಇಲ್ಲಿ ತೋರಿಸ್ತಾ ಹೋಗುತ್ತೆ. 10:05ರ ಆಪ್ಷನ್ ಪ್ರೈಸನ್ನು ನೋಡ್ಕೊಂಡಿದ್ದು ನನ್ನ ಸ್ಟ್ರಾಟಜಿಯ ಪ್ರಾಫಿಟ್ ಆ್ಯಂಡ್ ಲಾಸನ್ನು ಇದು ತೋರಿಸ್ತಾ ಹೋಗುತ್ತೆ. ಸೊ ನಾನೀಗ 5 ಮಿನಿಟಲ್ಲಿ ಅಗೇನ್ ಪ್ಲಸ್ ಮಾಡ್ತಾ ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಹಾಗೆ ಮಾಡಿದಾಗ ಯಾವ ರೀತಿ ಮಾರ್ಕೆಟ್ ಮೂವ್ ಆಗುತ್ತೆ ಅದರ ಆಧಾರದ ಮೇಲೆ ನನಗೆ ಇಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ತೋರಿಸ್ತಾ ಹೋಗುತ್ತೆ. ಅದೇ ರೀತಿ ನಾನು 15 ಮಿನಿಟಲ್ಲಿ ಕೂಡ ಇದನ್ನು ಪ್ಲಸ್ ಮಾಡ್ತಾ ಹೋಗ್ಬೋದು. ನನ್ನ ಸ್ಟ್ರಾಟಜಿಯ M to M ಯಾವ ರೀತಿ ಮೂವ್ ಆಗ್ತಾ ಹೋಗ್ತಾ ಇದೆ ಅಂತ ಇದು ತೋರಿಸ್ತಾ ಹೋಗುತ್ತೆ. ಅದೇ ರೀತಿ ನೀವು ಇಲ್ಲಿ ಟೈಮನ್ನು ಕೂಡ ನೋಡ್ತಾ ಹೋಗ್ಬೋದು. ಅದೇ ರೀತಿ ನಾನು 30 ಮಿನಿಟಲ್ಲಿ ಕೂಡ ಇದನ್ನು ಪ್ಲಸ್ ಮಾಡ್ತಾ ಹೋಗ್ಬೋದು. ಈಗ ಇಲ್ಲಿ ನನ್ನ ರೇಂಜ್ ಬ್ರೇಕ್ಔಟ್ ಆಗ್ತಾ ಬಂತು ಅಂತ ಇಟ್ಕೊಳ್ಳಿ. ನನಗೆ ಯಾವುದೊಂದು ಸ್ಟ್ರೈಕನ್ನು ನಾನು ಇಲ್ಲಿ ಎಕ್ಸಿಟ್ ಮಾಡಬೇಕು. ಎಕ್ಸಿಟ್ ಮಾಡಿ ಹೊಸ ಸ್ಟ್ರೈಕನ್ನು ನಾನು ಆ್ಯಡ್ ಮಾಡಿ ನೋಡಬೇಕು ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಮಾರ್ಕೆಟಲ್ಲಿ ಪುಟ್ಟಲ್ಲಿ ತುಂಬ ಪ್ರೀಮಿಯಮ್ ಡಿಕೆ ಆಗಿದೆ ಅಂತ ಇಟ್ಕೊಳ್ಳಿ. ಪುಟ್ ಮೇಲೆ ನಾನು ಇಲ್ಲಿ ಹವರ್ ಮಾಡಿದಾಗ ಸ್ಕ್ವೇರ್ ಅಪ್ ಅಂತ ಇದೆ. ಸ್ಕ್ವೇರ್ ಅಪ್ ಮೇಲೆ ಕ್ಲಿಕ್ ಮಾಡ್ತೀನಿ. ಪುಟ್ ಲೆಗ್ ಎಕ್ಸಿಟ್ ಆಯಿತು. ಅದೇ ರೀತಿ ಪುಟ್ನ ಹೆಜ್ಜು ಎಕ್ಸಿಟ್ ಆಯಿತು. ಇಲ್ಲಿ ನನಗೆ 22,500 ಪುಟ್ಟನ್ನು ಸೆಲ್ ಮಾಡಬೇಕು ಅಂತ ಇರುತ್ತೆ. ಸೊ ನಾನು ಆಪ್ಷನ್ ಚೈನ್ಗೆ ಬರ್ತೀನಿ. ಇಲ್ಲಿ ಪುಟ್ಟನ್ನು ನಾನಿಲ್ಲಿ ಸೆಲ್ ಮಾಡ್ತೀನಿ 5 ಲಾಟ್. ಹಾಗೆ ಹೆಜ್ಜನ್ನು ಕೂಡ ನಾನಿಲ್ಲಿ ಬೈ ಮಾಡ್ತೀನಿ. ಹೀಗೆ ಬೈ ಮಾಡಿದಾಗ ಇಲ್ಲಿ ಅಗೇನ್ ನನ್ನ ಪೊಸಿಷನ್ ಬಂತು ಏನಾಗುತ್ತೆ ಅಂತ. ಅದೇ ರೀತಿ ಪೊಸಿಷನ್ಗೆ ಬಂದಾಗ ಹೊಸ್ತು ಆ್ಯಡ್ ಮಾಡಿದಂಥ ಪೊಸಿಷನ್ ಕೂಡ ಬಂತು. ನೆಕ್ಸ್ಟ್ ಅಗೇನ್ ನಾನಿಲ್ಲಿ ಟೈಮನ್ನು ಪ್ಲಸ್ ಮಾಡ್ತಾ ಹೋದಾಗ ನಾನು ಅಡ್ಜಸ್ಟ್ಮೆಂಟ್ ಮಾಡಿದಾಗ ಯಾವ ರೀತಿ ಪ್ರಾಫಿಟ್ ಆ್ಯಂಡ್ ಲಾಸ್ ಆಗುತ್ತೆ ಅಂತ ಇರುತ್ತೆ, ಅದು ಇಲ್ಲಿ ಬರ್ತಾ ಹೋಗುತ್ತೆ. ಈ ರೀತಿ ಪ್ಲಸ್ ಮಾಡ್ತಾ ಹೋದಾಗ ಟೈಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೆಕ್ಸ್ಟ್ 4th ಏಪ್ರಿಲ್ಗೆ ಬಂತು ನೋಡಿ. 4th April 9:30ಗೆ ಬಂತು. ಆವಾಗ ನನ್ನ ಪೊಸಿಷನ್ ಎಷ್ಟು ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ಇತ್ತು ಅಂತ ಇದು ತೋರಿಸ್ತಾ ಹೋಗುತ್ತೆ. ಹೀಗೆ ಪ್ಲಸ್ ಮಾಡ್ತಾ ಹೋದಾಗ ಇದರ ಪ್ರಾಫಿಟ್ ಆ್ಯಂಡ್ ಲಾಸ್ ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಇದೇ ರೀತಿ ನಮಗೆ ಯಾವುದೊಂದು ಐಡಿಯಾ ಬಂತು ಅಂತಿದ್ದರೆ ಆ ಐಡಿಯಾವನ್ನು ನಾವು ಫಸ್ಟ್ ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಒಂದು ಬೆಸ್ಟ್ ಮೆಥಡ್ ಅಂತ ಹೇಳ್ಬೋದು. ನೀವು ಯಾವುದೇ ಎಕ್ಸ್ಪೈರಿಯನ್ನು ಕೂಡ ಮಾಡ್ಬೋದು. ಅದೇ ರೀತಿ ಯಾವ ದಿನ ಕೂಡ ಇಲ್ಲಿ ಮಾಡ್ಕೊಳ್ಬೋದು. ಬೇರೆ ಬೇರೆ ಆಪ್ಷನ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ನಿಫ್ಟಿ ಮಾತ್ರ ಅಲ್ಲ, ಬೇರೆ ಬೇರೆ Bank Nifty, Nifty mid cap ಈ ರೀತಿ ಸಿಗ್ತಾ ಹೋಗುತ್ತೆ. ನೀವು ಇಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಟೈಮನ್ನು ಸೆಲೆಕ್ಟ್ ಮಾಡಿಕೊಂಡು ಅದರ ಆಧಾರದಲ್ಲಿ ಚೆಕ್ ಮಾಡ್ತಾ ಹೋದರೆ ನಿಮ್ಮ ಐಡಿಯಾ ಬೆಟರಾಗಿ ವರ್ಕ್ ಆಗಿದೆ ಇಲ್ವಾ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಅದರಲ್ಲಿ ಏನಾದರೂ ಚೇಂಜಸನ್ನು ಮಾಡ್ಕೊಳ್ಬೇಕು ಅಂತಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಮಾಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಇದನ್ನು ಫಾರ್ವರ್ಡ್ ಟೆಸ್ಟ್ ಮಾಡಬೇಕು ಅಂತಿದ್ರೆ ಸೊ ಇಲ್ಲಿ ಸ್ಟ್ರಾಟಜಿ ಬಿಲ್ಡರ್ ಅಂತ ಇದೆ. ಸ್ಟ್ರಾಟಜಿ ಬಿಲ್ಡರ್ಗೆ ಹೋಗ್ಬೋದು ನೀವು. ಇಲ್ಲಿ ಸೇಮ್ ಸಿಗುತ್ತೆ ನಿಮಗೆ, ಸಿಮ್ಯುಲೇಟರಲ್ಲಿ ಏನು ಸಿಗುತ್ತೆ ಅದೇ ಸಿಗುತ್ತೆ. ಸ್ಟ್ರಾಟಜಿ ಬಿಲ್ಡರಲ್ಲಿ ಏನಾಗುತ್ತೆ, ಕರೆಂಟ್ಲಿ ನೀವು ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ಫಾರ್ವರ್ಡ್ ಟೆಸ್ಟ್ ಮಾಡಲಿಕ್ಕಾಗುತ್ತೆ. ಸೊ ಇಲ್ಲಿ ನೀವು ನಾನು ನಿಫ್ಟಿಯನ್ನು ಸೆಲೆಕ್ಟ್ ಮಾಡಿದೆ ಅಂತ ಇಟ್ಕೊಳ್ಳಿ. ನಿಫ್ಟಿಯ 10th ಏಪ್ರಿಲ್ನ ಎಕ್ಸ್ಪೈರಿ ಬಂತು. ಸೊ ಅದಕ್ಕೆ ನಾನು ಯಾವುದೊಂದು ಸ್ಟ್ರಾಟಜಿನ ಬಿಲ್ಡ್ ಮಾಡಬೇಕು ಅಂತಿದ್ರೆ ಇಲ್ಲಿ ನಾನು ಸೆಲ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಫಾರ್ವರ್ಡ್ ಟೆಸ್ಟ್ ಅಂತ ನಿಮಗೆ ಇಲ್ಲಿ ಬಾಟಮಲ್ಲಿ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ನ್ಯೂ ಸ್ಟ್ರಾಟಜಿ ಅಂತ ಬರುತ್ತೆ. ಇಲ್ಲಿ ಸ್ಟ್ರಾಟಜಿಯ ನೇಮ್ ಕೊಡಿ.
ಕನ್ಫರ್ಮ್ ಕೊಟ್ಟರೆ ಆ ಸ್ಟ್ರಾಟಜಿ ಇಲ್ಲಿ ಬಂತು. ಇದು ಮೋಸ್ಟ್ಲಿ ಲೈವ್ ಮಾರ್ಕೆಟಲ್ಲಿ ಪ್ರೈಸ್ ಅಪ್ಡೇಟ್ ಆಗ್ತಾ ಹೋದಾಗ ಇಲ್ಲಿ ಕೂಡ ಅಪ್ಡೇಟ್ ಆಗುತ್ತೆ. ಇಲ್ಲಿ ಕೂಡ ನೀವು ಇದನ್ನು ಸ್ಕ್ವೇರ್ ಅಪ್ ಮಾಡ್ಕೊಳ್ಬೋದು. ಆ್ಯಡ್ ಟ್ರೇಡ್ ಕೊಟ್ಟರೆ ಪುನಃ ಇನ್ನೊಂದು ಟ್ರೇಡನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಸೊ ನಿಮಗೆ ಫಾರ್ವರ್ಡ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಮಾತ್ರ ಅಲ್ಲ, ನೀವು ಸೆನ್ಸಿಬಲಲ್ಲಿ ಕೂಡ ಮಾಡ್ಕೊಳ್ಬೋದು. ಸೆನ್ಸಿಬಲಲ್ಲಿ ಕೂಡ ನಿಮಗೆ ವರ್ಚುವಲ್ ಟ್ರೇಡಿಂಗನ್ನು ಮಾಡಲಿಕ್ಕಾಗುತ್ತೆ. ಸೊ ಅಲ್ಲಿ ಕೂಡ ನೀವು ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು. ಸೆನ್ಸಿಬಲಲ್ಲಿ ನಿಮಗೆ ಯಾವ ರೀತಿ ಮಾಡಬೇಕು ಅಂತ ವೀಡಿಯೋ ಬೇಕಿದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವರ್ಚುವಲ್ ಟ್ರೇಡಲ್ಲಿ ಯಾವ ರೀತಿ ನಾವು ಯಾವುದೊಂದು ಆಪ್ಷನ್ ಸ್ಟ್ರಾಟಜಿಯನ್ನು ಫಾರ್ವರ್ಡ್ ಟೆಸ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಮಾಡ್ಕೊಂಡು ನೀವು ಟೆಸ್ಟ್ ಮಾಡ್ಕೊಳ್ಬೋದು. ಒಂದು ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಆ ಸ್ಟ್ರಾಟಜಿ ಬ್ಯಾಕ್ ಟೆಸ್ಟಲ್ಲಿ ವರ್ಕ್ ಆಗ್ತಾ ಇತ್ತು ಅಂತೇಳಿ ನೆಕ್ಸ್ಟ್ ಫಾರ್ವರ್ಡ್ ಟೆಸ್ಟ್ ಮಾಡಿಕೊಂಡು ಅಲ್ಲಿ ಕೂಡ ನಿಮ್ಗೆ ಅದು ಬೆಟರಾಗಿ ವರ್ಕ್ ಆಗ್ತಾಯಿದೆ ಅಂತ ಅನಿಸಿದರೆ ನೆಕ್ಸ್ಟ್ ಅದನ್ನು ನೀವು ನಿಮ್ಮ ಅಮೌಂಟನ್ನು ಹಿಡ್ಕೊಂಡು ರಿಯಲ್ ಮಾರ್ಕೆಟಲ್ಲಿ ಟ್ರೇಡನ್ನು ಮಾಡ್ಬೋದು. ಸೊ ಈ ರೀತಿ ನಾವು ಯಾವುದೊಂದು ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ಬ್ಯಾಕ್ ಟೆಸ್ಟ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.